ಇದೆಲ್ಲ ನೋಡಿ, ನಮ್ಮ ಮಾಸ್ಟರ್ ಇದ್ದಾರೆ, ಕಟಿಂಗ್ ಮಾಡ್ತಾ ಇದ್ದಾರೆ, Coding ಮಾಡ್ತಾ ಇದ್ದಾರೆ.
Okay sir. Okay sir.
ಇಲ್ಲೇ ಕೂಡ ಕಟಿಂಗ್ ಆಗ್ತಾ ಇದೆ.
Okay sir.
ಇನ್ನು ಬನ್ನಿ, ಇನ್ನು ಬನ್ನಿ ಸರ್. ಇದೆಲ್ಲ 18 rupees ಸ್ನೇಹಿತರೆ, 18 rupees only.
Okay sir. 18 rupees sir ಇದು, 18 ರೂಪಾಯಿ.
4 way Lycra ಇದೆ. ಇದು 25 ರುಪೀಸ್ ಫ್ರಾಕ್ ಇದೆ, 25 rupees.
ಹಾಂ sir. Okay, 25 rupees sir ಇದು.
ಹೌದು ಸ್ನೇಹಿತರೆ,
65 ರುಪೀಸ್. ಓಕೆ, ಇದು ನೋಡ್ಕೋಬೋದು.
ಇದು ಕೂಡ 65 ರುಪೀಸ್.
ಇದು 65 ಸರ್ ಇದು. ಓಕೆ,
ಇದು ಕೂಡ 110,
ಇದು 110 ಸರ್ ಇದು.
110. ಇದರಲ್ಲಿ 3 ಕಲರ್ ಚಾರ್ಟ್ ಇದೆ.
ಹಾಂ ಸರ್. ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ.
ಇದರಲ್ಲಿ ಕೂಡ 3 ಕಲರ್ ಚಾರ್ಟ್ ಇದೆ.
ಹಾಂ ಸರ್.
ಸೇಮ್ ರೇಟ್ ಇದೆ ಸರ್.
ಓಕೆ, ಎಲ್ಲ ನಿಮಗೆ ಒಳ್ಳೆ ಒಳ್ಳೆ ಕ್ವಾಲಿಟಿ ಇದೆ.
ತುಂಬಾ ಡಿಸೈನ್ ಇದೆ. 85 ರುಪೀಸ್,
85 ರುಪೀಸ್ ಸರ್ ಇದು.
65 ರುಪೀಸ್.
ಇದು 65 ಸರ್ ಇದು. ಓಕೆ.
ಇದು ನೋಡಿ, 150 ರುಪೀಸಿಂದ ಸ್ಟಾರ್ಟ್ ಇದೆ.
ಹಾಂ ಸರ್. ಹಾಂ, ಏನು 135 rupees sir.
135 ರುಪೀಸ್ ಸ್ಟಾರ್ಟ್ ಇದೆ ಸ್ನೇಹಿತರೆ. ಹೌದು, 225 ರುಪೀಸ್ ಸ್ಟಾರ್ಟ್ ಇದೆ. 3 ಪೀಸ್ ಸೆಟ್ ಇದೆ.
225 rupees ರೀ. 3 piece set sir.
ಹೌದು,
Okay okay. ಈಗ ರಂಜಾನ್ದಲ್ಲಿ ಮಾರಕ್ಕೆ ಬೇಕಂತ ಹೇಳಿದ್ರೆ ನೋಡ್ಕೋರಿ. ಈ ಥರ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗ್ತಾ ಇದೆ ಸ್ನೇಹಿತರೆ ನಿಮಗೆ. ಎಲ್ಲ ತುಂಬ ಇದ್ರಾಗ ವೆರೈಟಿನ ಬರುತ್ತೆ. ಅಷ್ಟು ನಾವು ಒಂದು ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ಕಲೆಕ್ಷನು ನಿಮಗೆ ಹಿಂದ್ಗಡೆ ಎಷ್ಟಿದೆ ಅದನ್ನು ನೋಡ್ಕೋಬೋದು. ಹಾಂ ಸರ್.
ಎಲ್ಲ ಸ್ಟಾರ್ಟಿಂಗ್ ರೇಟ್ 150 ಬಂದ್ಬಿಟ್ಟು ಸ್ಟಾರ್ಟ್ ಇದೆ.
150. Okay sir. ಸಣ್ಣ ಸೈಜ್ ನಿಮಗೆ 150 ಇರುತ್ತೆ. ದೊಡ್ಡ ಸೈಜ್ ಏನಿದೆಲ್ಲ 300, 250 ಇನ್ಕ್ರೀಸ್ ಹಾಕು ಹೋಗ್ತದೆ.
20 rupees, 30 rupees increase ಆಗ್ತಾ ಹೋಗ್ತಾ ಇದೆ ಸರ್.
Okay okay sir.
ಇದು ಲಾಚಾ ಬಂದ್ಬಿಟ್ಟು 250 ರುಪೀಸ್.
250 sir ಇದು. ಓಕೆ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಮತ್ತೊಂದು ಸಲ ಹಿರೇಮಠ ಸೆಂಟರ್ದಲ್ಲಿ ವಿಡಿಯೋನ ಮಾಡ್ತಾ ಇದ್ದೀವಿ. ಈ ಶಾಪ್ ಸ್ನೇಹಿತರೆ ನಿಮಗೆ ಈ ಸೈಡಿನ ನೀವು ಬಂತಂದ್ರೆ ಏನಿದೆಲ್ಲ ನಿಮಗೆ 3000 ಮಟ್ಟ ಇದೆ. 3000 ಮಟ್ಟಿನ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ನಿಮಗೆ ಇಲ್ಲಿ ಕಾಳಿಕಾ ಮಂದಿರನ ಸಿಗತ್ತೆ. ಈ ಸೈಡಿನ ಸ್ನೇಹಿತರೆ ನೀವು ಬಂತಂದರೆ ನಿಮ್ಗೆ ಏನಿದೆಲ್ಲ ಬಟರ್ ಮಾರ್ಕೆಟ್ ದುರ್ಗದ ಬೈಲಿ ಇದೆಲ್ಲ, ಆ ಸೈಡಿನ ಸೀದಾ ಬಂದ ತಕ್ಷಣ ಇಲ್ಲಿ ನಿಮಗೆ ಹಿರೇಮಠ ಸೆಂಟರ್ನ ಸಿಗತ್ತೆ. ಅದೇ ಥರ ಇಲ್ಲಿ ನಿಮಗೆ ಶಂಕರ್ ಮಠ ಇದೆ. ಶಂಕರ್ ಮಠ ಅಪೋಸಿಟ್ ನಿಮಗೆ ಹಿರೇಮಠ ಸೆಂಟರ್ನ ಸಿಗೋದು. ಇದರ ಕೆಳಗಡೆ ಸ್ನೇಹಿತರೆ ನಾವು ಈಗ ಹೋಗೋದು, ಈ ಕೆಳಗಡೆ ಹೋಗೋಣ. ನಿಮ್ಗೆ ಅಲ್ಲಿಂದ ಯಾವ ಯಾವ ಇದಾವೆ, ಏನೇನು ಅದಾವ ಕಲೆಕ್ಷನ್ ಎಲ್ಲ ತೋರಿಸ್ಕೊಡ್ತೇನೆ. ಟೋಟಲ್ ಆಗಿ ಇವ್ರದ್ದು ಏನಿಲ್ಲ ಅಂದ್ರೂ ಒಂದು 4-5 ವಿಡಿಯೋ ನಾನು ಮಾಡಿದ್ದೇನೆ. ಅದು ಎಲ್ಲ ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ, ಅಲ್ಲಿಂದ ನೀವು ಎಲ್ಲ ವಿಡಿಯೋನ ನೋಡ್ಕೋಬೋದು. ಈ ಕಾಂಪ್ಲೆಕ್ಸ್ದಲ್ಲಿ ನಿಮಗೆ ಟೋಟಲ್ ಆಗಿ ಒಂದು 10 ವಿಡಿಯೋನ ನನ್ನ ಕಡೆ ಇದೆ. ಅದು ಎಲ್ಲ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೇನೆ, ಅಲ್ಲಿಂದ ಆ ವಿಡಿಯೋನ ನೀವು ನೋಡ್ಕೋಬೋದು. ಈಗ ಸ್ನೇಹಿತರೆ ಈ ಶಾಪ್ಗೆ ಏನಿದೆಲ್ಲ ಡೈರೆಕ್ಟಾಗಿ ನಾವು ಡೆಡ್ ಎಂಡಿಗೆ ಹೋಗಬೇಕು. ಅಲ್ಲಿಂದ ನಿಮಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ. ಸ್ನೇಹಿತರೆ, ಈಗ Taqua fashion ಹತ್ರ ನಾವು ಬಂದೇವಿ. ಇಲ್ಲೇ ನೀವು ನೋಡ್ಕೋಬೋದು, Taqua fashion ಬೋರ್ಡ್ ಕಾಣ್ತಾ ಇದೆ ಸ್ನೇಹಿತರೆ. ಎಲ್ಲ ಥರದ್ದು ವೆರೈಟಿ ಇವ್ರ ಹತ್ರ ಸಿಗತ್ತೆ. ಮಕ್ಕಳ ಬಟ್ಟೆ ಒಳಗೆ ನಿಮಗೆ ವ್ಯಾಪಾರ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಸ್ನೇಹಿತರೆ ಈ ಶಾಪಿಗೆ ವಿಸಿಟ್ ಮಾಡಿರಿ. ಇಲ್ಲೇ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್, ಈಗ ರಂಜಾನ್ ಕಲೆಕ್ಷನು ಎಲ್ಲ ಬಂದಿದೆ, ಇಲ್ಲೆಲ್ಲ ನೋಡ್ಕೋಬೋದು. ಈ ಥರ ನಿಮಗೆ ಎಲ್ಲ ಮಾರಕ್ಕೆ ಬೇಕಂತ ಹೇಳಿದರೆ ಈ ಶಾಪಿಗೆ ವಿಸಿಟ್ ಮಾಡಿರಿ. ನಿಮಗೆಲ್ಲ ದೊಡ್ಡವ್ರದ್ದು ಮಕ್ಕಳದ್ದು ಎಲ್ಲ ಬಟ್ಟೆ ಇವ್ರ ಹತ್ರನೇ ಸಿಗುತ್ತೆ. ರಂಜಾನ್ ತುಂಬ ಥರದ್ದು ಕಲೆಕ್ಷನ್ ಬಂದಿದೆ. ಇನ್ನೂ ಎಲ್ಲ ಪಾರ್ಸಲ್ ಬರ್ತಾಯಿದೆ ಸ್ನೇಹಿತರೆ. ಇಲ್ಲೇನು ಎಲ್ಲ ಪಾರ್ಸಲ್ ಬಂದಾವೆ. ಇದು ಎಲ್ಲ ಉಚ್ಚಿದಿದೆ. ಮತ್ತು ನೀವು ಈಗ ಸರಿಗೆ ಬೆಟ್ಟಾಗೋಣ, ಬೆಟ್ಟಾಗಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಎಲ್ಲ ಸ್ಟಾಕ್ನ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನಿಮಗೆಲ್ಲ ವ್ಯಾಪಾರ ಸ್ಟಾರ್ಟ್ ಮಾಡ್ಬೇಕು, ಮನೆಯಲ್ಲಿ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ಈ ಶಾಪಿಗೆ ವಿಸಿಟ್ ಮಾಡಿರಿ. ಎಲ್ಲ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗುತ್ತೆ.
ರೇಟು ನಿಮಗೆ ಅಗ್ದಿ ಕಮ್ಮಿ ರೇಟ್ ಒಳಗೆ ಈ ಶಾಪ್ದಲ್ಲಿ ಸಿಗತ್ತೆ ಸ್ನೇಹಿತರೆ. ಈಗ ಸರ್ಗೆ ಬೆಟ್ಟಾಗೋಣ, ಬೆಟ್ಟಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾಂ ಸರ್, ಇನ್ನೊಂದು ಸತ ನಮ್ಮ ವ್ಯೂವರ್ಸ್ಗೆ ಹೆಸರು ಮತ್ತು ನಿಮ್ಮ ಅಂಗಡಿ ಎಲ್ಲೇ ಬರುತ್ತೆ ತಿಳಿಸ್ಕೊಡಿ ಸರ್.
ಸರ್, ನಮ್ಮ ಶಾಪ್ ಹೆಸರಿದೆ Taqua fashion ಅಂತ, Hiremath Centre, kalama agshi, Shankar Math opposite ಇದೆ.
ಹಾಂ sir. Okay sir. Sir, ಇವತ್ತು ಯಾಕಂದ್ರೆ ನಾವು ತುಂಬ ವಿಡಿಯೋ ನಿಮ್ದು ಮಾಡಿದ್ದೇನೆ.
ಹೌದು ಸರ್.
25 ರೂಪಾಯಿ ಲಾಸ್ಟ್ ನೀವು ರೇಟ್ನ ತೋರಿಸಿದ್ರೆ, 30 40 ರೂಪಾಯ್ದು ಎಲ್ಲ ತೋರಿಸಿದ್ರೆ. ಬಟ್ ಇವತ್ತು ಯಾವ ರೇಟ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಸರ್?
ಇವತ್ತು ಸರ್ ಟೋಟಲ್ ಆಗಿ ಧಮಾಕ ಮಾಡೋದಿದೆ. 18 ರೂಪಾಯಿಂದ ಸ್ಟಾರ್ಟ್ ಇದೆ ಸರ್.
ಹಾಂ ಸರ್, 18 ರೂಪಾಯಿ ಸರ್.
18 ಸರ್, 18 ರುಪೀಸಿಂದ ಸ್ಟಾರ್ಟ್ ಇದೆ ಸರ್.
ಓಕೆ ಸರ್, ಯಾವ ಯಾವ ಐಟಮ್ ಇದೆ, ಏನೇನಿದೆ ಅದನ್ನು ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ತೋರಿಸ್ಕೊಡಿ ಸರ್.
100% ತೋರಿಸ್ತೀನಿ ಸರ್. ಅದಕ್ಕೆ ಮುಂಚೆ ನಾವು ಒಂದು ಟೈಮ್ ನಮ್ಮದು ಫ್ಯಾಕ್ಟ್ರಿ ಇದೆ.
ಹಾಂ ಸರ್.
ಈ ರೇಟ್ ಕೊಡೋದು ಉದ್ದೇಶ ಏನಿದೆ ಅಂತ ಹೇಳಿದ್ರೆ, ಕಾರಣ ಏನಿದೆ ಅಂತ ಹೇಳಿದ್ರೆ, ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಹಾಂ ಹೌದು ಸರ್, 100%.
ಓಕೆ, ನಿಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ ಸರ್.
ಅದಕ್ಕೋಸ್ಕರ ನಾವು ಈ ರೇಟಲ್ಲಿ ಕೊಡೋಕೆ ಸಾಧ್ಯ ಇದೆ ಸರ್.
ಓಕೆ, ಅದು ಸ್ವಲ್ಪ ನಮ್ಮ ಫ್ಯಾಕ್ಟ್ರಿನ ತೋರಿಸ್ಕೊಡ್ತೀರಾ sir?
Okay sir, ಅವಶ್ಯ ಬನ್ನಿ ಸರ್, ನಾನು ಫ್ಯಾಕ್ಟ್ರಿಯಲ್ಲಿ ವಿಸಿಟ್ ಮಾಡಿಸ್ತೀನಿ, ಆವಾಗ ನಿಮ್ಗೆ ಶಾಂಪಲ್ ಎಲ್ಲ ತೋರಿಸ್ತೀನಿ. okay sir.
Okay okay sir. Sir, ಇದೇನೋ ಫ್ಯಾಕ್ಟ್ರಿ ನಿಮ್ಮದು, ಇಲ್ಲೇ ಎಲ್ಲ ರೆಡಿ ಆಗುದೇನು ಸರ್? ನಾನು ನಮಸ್ತೆ ಸರ್, ಇಲ್ಲೇನು ಸರ್ ರೆಡಿ ಆಗುದೆಲ್ಲ?
ನಮ್ಮದು ಈ ಸೆಕ್ಷನ್ನಲ್ಲಿ ಲೇಡೀಸ್ ಐಟಮ್ ರೆಡಿ ಆಗ್ತಾ ಇದೆ ಸರ್. ಈಗ ಬರೋ ರಂಜಾನ್ ಮತ್ತು ಉಗಾದಿ ಇದೆಯಲ್ಲ, ಅದರ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ.
Okay sir. ಹಾಂ ಹಾಂ, ಓಕೆ ಸರ್.
ಲೇಡೀಸ್ ಫ್ರಾಕ್, ಚೂಡಿದಾರ ಎಲ್ಲ ಆಗ್ತಾ ಇದೆ.
ಹಾಂ ಹಾಂ.
ಇದು ನೋಡಿ ಬಾಕ್ಸ್ ಪ್ಯಾಕಿಂಗ್ ಆಗ್ತಾ ಇದೆ.
Okay sir.
ನಂತರ ಇದು ನೋಡಿ ಫ್ಯಾಬ್ರಿಕ್ ಇದೆ.
Okay sir.
ಇಲ್ಲ ಒಂದೊಂದು ಕಲರ್ ಎಲ್ಲ ನಿಂತಿದೆಲ್ಲ ಫ್ಯಾಬ್ರಿಕ್ ಇದೆ ಸರ್.
Okay sir.
ಹಾಂ, ಇಲ್ಲಿ ಬನ್ನಿ ತೋರಿಸ್ತೀನಿ ನಾನು. ಇದೆಲ್ಲ ನೋಡಿ ನಮ್ಮ ಮಾಸ್ಟರ್ ಇದ್ದಾರೆ, ಕಟಿಂಗ್ ಮಾಡ್ತಾ ಇದ್ದಾರೆ, Coding ಮಾಡ್ತಾ ಇದ್ದಾರೆ.
Okay sir. Okay sir.
ಇಲ್ಲೇ ಕೂಡ ಕಟಿಂಗ್ ಆಗ್ತಾ ಇದೆ.
Okay sir.
ಇನ್ನೂ ಬನ್ನಿ, ಇನ್ನೂ ಬನ್ನಿ ಸರ್. ಇದೆಲ್ಲ ಕಟಿಂಗ್ ಆಗಿದೆ ಆಲ್ರೆಡಿ. ಇದೆಲ್ಲ ಮಾಡಬೇಕು, ಪ್ಯಾಕಿಂಗ್ ಆಗ್ತಾ ಇದೆ.
ಹಾಂ sir. Okay sir.
ಇಲ್ಲಿ ಕೂಡ ನಮ್ಮ ಮಾಸ್ಟರ್ ಕಟಿಂಗ್ ಮಾಡ್ತಾ ಇದ್ದಾರೆ.
Okay sir.
ಎಲ್ಲ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಸರ್ ಇದು.
Okay sir.
Manufacture to ಮೊದಲು ನಾವು ರಿಟೇಲ್ ಅವ್ರು ಕೊಡ್ತಿದ್ವಿ, ಈಗ ಡೈರೆಕ್ಟ್ ನಿಮಗೆ ಕೊಡ್ತಾ ಇದೀವಿ ಅಷ್ಟೇ.
Okay sir. Okay okay sir.
ಹಾಂ
Already factory ಅಂತೂ ನೀವು ನೋಡಿದ್ದೀರಾ ಸ್ನೇಹಿತರೆ, ಅಲ್ಲಿ ಫ್ಯಾಕ್ಟ್ರಿನಲ್ಲಿ ತುಂಬಾ ವೆರೈಟಿ ರೆಡಿ ಆಗ್ತಾ ಇದೆ.
ಹಾಂ
ಅಷ್ಟು ಅಲ್ಲಿನೂ ತೋರ್ಸೋಕ್ಕಾಗಲ್ಲ, ಬಟ್ ಇಲ್ಲಿ ನಮ್ಮ ಶಾಪ್ನಲ್ಲಿ ಶಾಂಪ್ಲಿಂಗ್ ಸೆಕ್ಷನ್ ಇದೆ.
ಹಾಂ
ಇಲ್ಲಿ ನೀವು ನಾ ತೋರಿಸ್ತಾ ಇದ್ದೀನಿ, ಬನ್ನಿ. ಅದರಲ್ಲಿ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ನಾನು ಸಪ್ಲೈ ಮಾಡ್ಬೋದು.
ಓಕೆ ಸರ್, ತೋರಿಸ್ಕೊಡಿ ಸರ್.
ಓಕೆ ಸರ್, ಬನ್ನಿ ಸರ್. ಇದು ನಮ್ಮ ಸ್ಟಾರ್ಟಿಂಗ್ ರೇಟ್ ಬಂದುಬಿಟ್ಟು ಸರ್ 18 ರೂಪಾಯಿ ನಾನು ಹೇಳಿದೆ ನಿಮಗೆ. 18 ರೂಪಾಯಿ ಅಂದ್ರೆ ಸ್ಟಾರ್ಟ್ ಇದೆ ನೋಡಿ. ಇದೆಲ್ಲ 18 rupees ಸ್ನೇಹಿತರೆ, 18 ರುಪೀಸ್ ಓನ್ಲಿ.
Okay sir, 18 rupees sir, ಇದು 18 ರೂಪಾಯಿ.
4 ವೇ ಲೈಕ್ರಾ ಇದೆ ಸ್ನೇಹಿತರೆ, 18 rupees.
ಹಾಂ sir. Okay
0 to 1 ಇಯರ್ವರೆಗೆ ಬರುತ್ತೆ.
ಓಕೆ, 1 ವರ್ಷ ಮಟ್ಟ ಇದು ಮಾಡ್ಬೋದು ಸರ್ ನಾವು.
ಹೌದು ಹೌದು ಸ್ನೇಹಿತರೆ, 18 ರುಪೀಸ್ ಆಗಿಬಿಟ್ಟು ಇದು 20 ರುಪೀಸ್ ಇದೆ.
ಓಕೆ ಓಕೆ, ಮಕ್ಕಳದು. ಹಾಂ ಸರ್. ಓಕೆ, ಇದು 20 rupees sir.
20 ರುಪೀಸ್. ಇದರಲ್ಲಿ ಕೂಡ 50 ಡಿಸೈನ್ ಸಿಗುತ್ತೆ ಮೇಡಮ್ ಸರ್.
ಡಿಸೈನ್ ಇದ್ರಾಗ ಅವೈಲೇಬಲ್ ಇರುತ್ತೆ sir.
50 design sir, 50 design ಕೊಡ್ತೇನೆ.
Okay okay sir.
Colour chart, design, ಇದರಲ್ಲಿ ಕೂಡ ಡಿಸೈನ್ ಇದೆ, ಇದರಲ್ಲೂ ಕೂಡ ಡಿಸೈನ್ ಇದೆ.
ಹಾಂ ಸರ್.
ಇದು ತುಂಬ ಎಲ್ಲ ಡಿಸೈನ್ ಇದೆ ಸ್ನೇಹಿತರೆ.
ಹಾಂ ಸರ್. ಓಕೆ,
ಇಲ್ಲೇ ನೋಡಿ 25 ರುಪೀಸ್ ಇದೆ, 25 rupees ಇದೆ,
ಇದು 25 ಸರ್. ಮತ್ತು ಬಾಕ್ಸ್ ಪ್ಯಾಕಿಂಗ್ ಬೇಕಂದ್ರೆ 25 ರೂಪಾಯಿ sir.
25 rupees only.
Okay okay sir.
ಇದರಲ್ಲಿ ತುಂಬ ಡಿಸೈನ್ ಇದೆ ಸರ್, 50 ಡಿಸೈನ್ ಇದರಲ್ಲಿ ಕೂಡ ಕೊಡ್ತೀನಿ.
ಓಕೆ, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ, ರೇಟು ರೀಸನೇಬಲ್ ಇದೆ.
25 ರುಪೀಸ್ ಸ್ಟಾರ್ಟ್ ಇದೆ, 25 ರುಪೀಸ್ ಸ್ಟಾರ್ಟ್ ಇದೆ, ಅಪ್ ಟು 65 ರುಪೀಸ್ವರೆಗೆ ಇದೆ.
ಹಾಂ ಸರ್. ಓಕೆ ಓಕೆ ಸರ್, ಇದ್ರಾಗೆ.
ಹೌದು ಸರ್, ಇದು ಕೂಡ 65 ರುಪೀಸ್ ಇದೆ.
ಹಾಂ ಸರ್.
ಎಲ್ಲ ಬಾಕ್ಸ್ನಲ್ಲಿ ನಮ್ಮ ಪ್ರೈಸ್ ಕೂಡ ಇದೆ ಸ್ನೇಹಿತರೆ. ಫಸ್ಟ್ 2 ನಂಬರ್ ಬಿಟ್ಟು ಬಿಡಿ, 65 ರುಪೀಸ್.
ಹಾಂ ಸರ್. Okay okay.
ಕಸ್ಟಮರ್ದ ಒಂದು ಕಂಪ್ಲೇಂಟ್ ಬರ್ತಾ ಇದೆ, ಅಲ್ಲಿ ಹೋದ್ಮ್ಯಾಗ ರೇಟ್ ಒಂದು ಬೇರೆ, ಇಲ್ಲಿ ಬಂದ್ಮ್ಯಾಗ ರೇಟ್ ಬೇರೆ.
ಹಾಂ
ನಮ್ದು ಯಾವುದೋ ರೇಟ್ ಹೇಳೋದು ಕೇಳೋದು ಅವಶ್ಯಕತೆ ಬೇಕಾಗಿಲ್ಲ.
ಹಾಂ,
ಡೈರೆಕ್ಟ್ ನಿಮಗೆ ಬಾಕ್ಸ್ ಮೇಲೆ ಇದೆ ಸರ್,
ಬಾಕ್ಸ್ ಮೇಲೆ ಇರುತ್ತೆ. ಹಾಂ ಓಕೆ. ಪೌಚ್ ಇತ್ತಂದ್ರೆ ಪೌಚ್ ಮೇಲೇನೂ ಇರುತ್ತೆ ಸ್ನೇಹಿತರೆ ನಿಮಗೆ, ಅದು ನೀವು ನೋಡ್ಕೋಬೋದು.
ಪೌಚ್ ಬ್ಯಾಗನು ಇದೆ.
ಯಾಕಂತ ಹೇಳಿದರೆ ನಿಮಗೆ ಹೇಳೋದು ಕೇಳೋದು ಆ ಥರ ನಾವು ಯಾವುದು ವಿಡಿಯೋ ಮಾಡಲ್ಲ. ಯಾಕಂದ್ರೆ ನಿಮಗೆ ಯಾವುದು ಇತ್ತಂದ್ರೆ ಏನು ರೇಟ್ ಹೇಳಿರ್ತೀವಿ ಅದೇ ರೇಟ್ ಸಿಗತ್ತೆ.
ಇಲ್ಲ ನೋಡಿ,
ಬಟ್ ನೀವು ಆದಷ್ಟು ಬೇಗ ಬೇಗ ಬರೋದ ಇದು ಮಾಡಿ ಸರ್.
100% ಸ್ನೇಹಿತರೆ.
ಯಾಕಂತ ಹೇಳಿದರೆ ಈಗ ನಿಮಗೆ ನಾವು ತೋರಿಸ್ತೇವಲ್ಲ ಅದೇ ಐಟಮ್ ನಿಮಗೆ ಸಿಗಲ್ಲ, ಬಟ್ ಅದು ರೇಟ್ ಇರುತ್ತೆ.
ಇದು 25 ರುಪೀಸ್ ಫರಾಕ್ ಇದೆ, 25 rupees.
ಹಾಂ sir. Okay, 25 rupees sir ಇದು.
ಹೌದು ಸ್ನೇಹಿತರೆ, ಇದು 85 ರುಪೀಸ್.
ಇದು 85 ರುಪೀಸ್ ಸರ್ ಇದು. ಓಕೆ, ನೋಡ್ಕೋಬೋದು ಸ್ನೇಹಿತರೆ, ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ.
ಇದರಲ್ಲಿ ಎಲ್ಲದರಲ್ಲಿ ನಿಮಗೆ 6 ಪೀಸ್ ಬರುತ್ತೆ, 3 ಕಲರ್ ಬರುತ್ತೆ.
ಹಾಂ ಸರ್.
ಇದು 65 ರುಪೀಸ್.
ಓಕೆ, ಇದು 65 ರುಪೀಸ್. ಓಕೆ, ಇದು ನೋಡ್ಕೋಬೋದು.
ಇದು ಕೂಡ 65 ರುಪೀಸ್.
ಇದು 65 ಸರ್ ಇದು. ಓಕೆ,
144 ವಿತ್ ಲೆಗಿನ್ಸ್ ಇದೆ ಸರ್,
144 ಸರ್. ಹಾಂ ಸರ್.
144. ಇದು ಕೂಡ 65 ರುಪೀಸ್.
ಓಕೆ.
ಇದರಲ್ಲಿ 3 ಕಲರ್ ಚಾರ್ಟು.
ಹಾಂ ಸರ್. ಕಲೆಕ್ಷನ್.
130 ರುಪೀಸ್,
ಹಾಂ sir.
130 rupees with palazzo pant,
130 sir ಇದು. ಹಾಂ ಸರ್. ಓಕೆ, ವಿತ್ ಪ್ಲಾಜೋ ಇರುತ್ತೆ ಸ್ನೇಹಿತರೆ, ನೋಡ್ಕೋಬೋದು.
palazzo ಇದೆ. ಇದು ಮಿಡಿ ನೋಡಿ, 110 ರುಪೀಸ್, 110.
110 ರುಪೀಸ್ ಸರ್ ಇದು.
ಎಲ್ಲ ವೆಸ್ಟರ್ನ್ ಐಟಮ್ ಬಂದ್ಬಿಟ್ಟು 110.
ಓಕೆ. ಹಾಂ ಸರ್.
ಇದು ಕೂಡ 110,
ಓಕೆ, ಇದು ಎಲ್ಲ ನೋಡ್ಕೋಬೋದು. ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ಸ್ನೇಹಿತರೆ. ನಿಮಗೆ ಮಾರಕ್ಕೆ ಎಲ್ಲ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ಈ ಶಾಪಿಗೆ ವಿಸಿಟ್ ಮಾಡ್ಬೋದು ಸ್ನೇಹಿತರೆ ನೀವು.
160 ರುಪೀಸ್, 160.
160 ಸರ್ ಇದು. ಓಕೆ, ಆರಾಮಾಗಿ ನೀವು 250 300 ಮಟ್ಟ ಸೇಲ್ ಮಾಡ್ಬೋದು ಸ್ನೇಹಿತರೆ.
ಡಬಲ್ ರೇಟಿಗೆ ಸೇಲ್ ಮಾಡಬಹುದು.
ಹಾಂ ಸರ್.
ಇದು ಕೂಡ 110,
ಇದು 110 ಸರ್ ಇದು.
110. ಇದರಲ್ಲಿ 3 ಕಲರ್ ಚಾರ್ಟ್ ಇದೆ.
ಹಾಂ ಸರ್. ಇದು ನೋಡ್ಕೋಬೋದು ಸ್ನೇಹಿತರೆ.
ಇದರಲ್ಲಿ ಕೂಡ 3 ಕಲರ್ ಚಾರ್ಟ್ ಇದೆ.
ಹಾಂ ಸರ್.
ಸೇಮ್ ರೇಟ್ ಇದೆ ಸರ್.
ಓಕೆ,
ತುಂಬ ಡಿಸೈನ್ ಇದೆ, ಒಂದು ವಿಡಿಯೋನಲ್ಲಿ ತೋರ್ಸೋಕ್ಕಾಗಲ್ಲ ಸ್ನೇಹಿತರೆ. ಒನ್ ಟೈಮ್ ವಿಸಿಟ್ ಮಾಡಿ ಶಾಪಿಗೆ.
ಹೌದು ಸರ್.
ಎಲ್ಲ 110 ರುಪೀಸ್,
ಓಕೆ, ನೋಡ್ಕೋಬೋದು ಸ್ನೇಹಿತರೆ. ನಿಮಗೆ ಕಲೆಕ್ಷನ್ ಏನಿದೆಲ್ಲ ಇದು ಅಷ್ಟಲ್ಲ, ಆ ಸೈಡು ಇದೆ ಸ್ನೇಹಿತರೆ. ನಿಮಗೆ ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡಬೇಕಂತ ಆಗಲ್ಲ. ಒಂದು ಸತ ನೀವು ಇಲ್ಲಿ ವಿಸಿಟ್ ಮಾಡಿದಂದರೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು. ಓಕೆ, ಇದರ ಏನಿದೆ sir price?
85 rupees, only 85 rupees.
85 rupees sir ಇದು.
ಇದು ಕೂಡ 65 ರುಪೀಸ್.
ಇದು 65. ಕಲೆಕ್ಷನ್ ನೋಡ್ಕೋರಿ ಸ್ನೇಹಿತರೆ.
ಇದು 160 ರುಪೀಸ್, 160.
160.
ರಂಜಾನ್ ಮತ್ತು ದಸರಾ ಉಗಾದಿ ಹಬ್ಬ ನಡೀತಾ ಇದೆ.
ಓಕೆ. ಹಾಂ ಸರ್. ಹೌದು sir.
130 rupees,
130.
150 rupees.
Okay,
135 rupees,
Okay, ಇದು ನೋಡ್ಕೊಳ್ಳಿ ಸ್ನೇಹಿತರೆ, 135 ರುಪೀಸಲ್ಲಿ ನಿಮಗೆ ಈ ಥರ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗತ್ತೆ ಸ್ನೇಹಿತರೆ.
135 rupees. ಇದು 65 ರುಪೀಸ್.
ಈ ಥರ ರೇಟ್, ಈ ಥರ ಕ್ವಾಲಿಟಿ ನಿಮ್ಗೆ ಎಲ್ಲೇ ಸಿಗಲ್ಲ ಸ್ನೇಹಿತರೆ.
ತುಂಬ ಡಿಸೈನ್ ಇದೆ.
ಯಾಕಂದ್ರೆ ಮ್ಯಾನುಫ್ಯಾಕ್ಚರ್ ರೇಟ ಬೇರೆ ಇರುತ್ತೆ, ನಿಮಗೆ ಹೋಲ್ಸೇಲರ್ದು ರೇಟ ಬೇರೆ ಇರುತ್ತೆ ಸ್ನೇಹಿತರೆ. ಇದು ನೋಡ್ಕೊಳ್ಳಿ ಸ್ನೇಹಿತರೆ, ಕಲೆಕ್ಷನ್ ನೋಡ್ಕೊರಿ. ನಿಮಗೆ ಕಲರ್ ಡಿಸೈನ್ ಯಾವುದು ನಿಮಗೆ ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ಒಳ್ಳೆ.
ಪ್ರತಿ ಒಂದು ಬಾಕ್ಸ್ ಓಪನ್ ಮಾಡಿದ್ರೆ ಪ್ರತಿಯೊಂದು ಡಿಸೈನ್ ಸಿಗುತ್ತೆ ಸರ್.
ಹಾಂ ಸರ್,
ಎಲ್ಲ ಬಾಕ್ಸ್ನಲ್ಲಿ ಒಂದು ಡಿಸೈನ್. ಓನ್ಲಿ ಶಾಂಪಲಿಂಗ್ ಸೆಕ್ಷನ್ ಇದೆ ಸರ್ ಇಲ್ಲಿ.
ಹಾಂ ಸರ್,
ಇಲ್ಲಿ ಕ್ವಾಂಟಿಟಿ ಇರಲ್ಲ, ಬಟ್ ವೆರೈಟಿ ಇರುತ್ತೆ.
ಹೌದು ಸರ್. ಇದು ನೋಡ್ಕೋಬೋದು ಸ್ನೇಹಿತರೆ.
ಇದು ನೋಡಿ, ಇದರಲ್ಲಿ ಕಡೆ 3 ಕಲರ್ ಚಾರ್ಟ್ ಇದೆ. ಒಂದು ಓಪನ್ ಮಾಡಿ ತೋರಿಸ್ತೀನಿ. ಇದನ್ನು ಕೂಡ ನೋಡಿ, 85 ರುಪೀಸ್.
ಇದು 85 ರುಪೀಸ್ ಸರ್ ಇದು.
ತುಂಬ ಡಿಸೈನ್ ಇದೆ. ಇದು ಸೈಜ್ ನಾ ಹೇಳ್ಬಿಟ್ಟು 0 to 4 year.
ಹಾಂ, 4 ವರ್ಷ ಮಟ್ಟ ಮಕ್ಕಳು ಬರುತ್ತೆ ಸರ್ ಇದು.
ಹೌದು ಸರ್, ನಾ ರೇಟ್ ಹೇಳೋದಿಲ್ಲ, 0 to 4 years ಅದು.
ಹಾಂ
ನಂತರ ಅಲ್ಲಿ ವಿಡಿಯೋ ನೋಡ್ಬಿಟ್ಟು ವಿಡಿಯೋನಲ್ಲಿ ನೀವು ಫೋಟೋನಲ್ಲಿ ಆ ರೇಟ್ ತೋರಿಸಿದ್ರಿ, ಆ ರೇಟ್ ಕೊಡಿ ಅಂತೆಲ್ಲ. ಇದು ನಾ ಹೇಳ್ತಿರೋದು 0 to 4 year before.
ಹಾಂ sir, 4 year. Okay okay sir.
ಹೌದು ಸರ್.
ಮತ್ತು ನಿಮಗೆ 10 ವರ್ಷ 12 ವರ್ಷ ಬೇಕಂದ್ರೆ ಅದು ನಿಮಗೆ 10 ರೂಪಾಯಿ 20 ರೂಪಾಯಿ ಜಾಸ್ತಿ ಆಗುತ್ತೆ ಸರ್.
ರೇಟ್ 10 ರೂಪಾಯಿ 20 ರೂಪಾಯಿ ಇನ್ಕ್ರೀಸ್ ಆಗ್ತದೆ ಸರ್. ಅದರಲ್ಲಿ ಕೂಡ ಬೇರೆ ಬೇರೆ ವೆರೈಟಿ ಇದೆ.
ಹಾಂ ಸರ್,
ಇದು ನೋಡಿ,
ಇದು ನೋಡ್ಕೊರಿ ಸ್ನೇಹಿತರೆ, ಎಲ್ಲ ನಿಮಗೆ ಒಳ್ಳೆ ಒಳ್ಳೆ ಕ್ವಾಲಿಟಿ ಇದೆ.
85 rupees,
85 rupees sir ಇದು.
65 rupees.
ಇದು 65 ಸರ್ ಇದು. ಓಕೆ,
1 to double ರೇಟಿಗೆ ಸೇಲ್ ಮಾಡ್ಬೋದು ಸರ್ ನೀವು.
ಆರಾಮ್ ಸರ್, ಆರಾಮ್ ಹೋಗುತ್ತೆ ಸರ್. ಕಣ್ಣು ಮುಚ್ಚಿ ಒಯ್ತಾರೆ ಸರ್. ಈ ಥರ ಒಳ್ಳೆ ಕ್ವಾಲಿಟಿ ಇತ್ತಂದ್ರೆ ನೋಡೋದು ಏನಿದೆಲ್ಲ ನಿಮ್ಗೆ 10-20 ರೂಪಾಯಿ ಜಾಸ್ತಿನೂ ಕೊಟ್ಟು ಹೋಗ್ತಾರೆ. ಯಾಕಂದ್ರೆ ಈ ಥರ ಕ್ವಾಲಿಟಿ ನಿಮಗೆ ಸಿಗಲ್ಲ.
ಇದು ಕೂಡ 110 ರುಪೀಸ್.
ಹಾಂ ಸರ್, ಇದು ನೋಡ್ಕೊರಿ ಸ್ನೇಹಿತರೆ. ಓಕೆ,
ಬಿಫೋರ್ 150 ಒಳಗಿದೆ ಸರ್, ಎಲ್ಲ ಐಟಮ್ 150 ಒಳಗಿದೆ.
ಹಾಂ ಸರ್, ಇದು ನೋಡ್ಕೊರಿ ಸ್ನೇಹಿತರೆ, 110 ಸರ್ ಇದು.
ಇದು ಕೂಡ 110. ಇದು ನೋಡಿ ಸ್ನೇಹಿತರೆ, 85 rupees, only 85 rupees.
ಇದು 85 ಸರ್ ಇದು. ನೋಡ್ಕೊರಿ ಸ್ನೇಹಿತರೆ, 85 ರುಪೀಸಲ್ಲಿ ನಿಮಗೆ ಪ್ಯಾಂಟ್ ಸಿಗ್ತಾ ಇದೆ, ಟೀ ಶರ್ಟ್ ಬರ್ತಾ ಇದೆ.
ಇದು ಓನ್ಲಿ 80 ರುಪೀಸ್ ಇದೆ.
85 ರೂಪಾಯಿ. ನೀವು ಆರಾಮಾಗಿ 200 ರೂಪಾಯಿ ಮ್ಯಾಲೇನು ಸೇಲ್ ಮಾಡ್ಬೋದು. ಆ ಥರ ಕಲೆಕ್ಷನ್ ಇದೆ ಸ್ನೇಹಿತರೆ. ಒಂದು ಸತ ಶಾಪಿಗೆ ವಿಸಿಟ್ ಮಾಡಿರಿ, ನಿಮ್ಗೆ ಇನ್ನೂ ತುಂಬ ಕಲೆಕ್ಷನ್ ಇದೆ. ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡಬೇಕಂತ ಆಗಲ್ಲ. ಒಂದು ಸತ ವಿಸಿಟ್ ಮಾಡಿದಂದ್ರೆ ಎಲ್ಲ ಕಲೆಕ್ಷನ್ನ ನೀವು ನೋಡ್ಕೋಬೋದು ಸ್ನೇಹಿತರೆ.
ಸ್ನೇಹಿತರೆ, ಎಲ್ಲ ಕಸ್ಟಮರ್ ಲೆಗಿನ್ಸ್ ಕೂಡ ಸೆಟ್ ಮಾಡಿ ಅಂತ ಹೇಳ್ತಾ ಇದ್ರು. ನಮ್ಮ ಕಡೆ ಲೆಗಿನ್ಸ್ ಕೂಡ ಸೆಟ್ ಇದೆ, ಲೈಕ್ರಾ ಇದೆ.
ಹಾಂ sir, okay,
ಓನ್ಲಿ 65 ರುಪೀಸ್ ಸ್ಟಾರ್ಟ್ ಇದೆ, 65 ರುಪೀಸ್ ಇದೆ,
65 rupees sir ಇದು. ಓಕೆ, ನೋಡ್ಕೋಬೋದು ಸ್ನೇಹಿತರೆ, ಫುಲ್ ಲೈಕ್ರಾ ಒಳಗೆ ಬರುತ್ತೆ ನಿಮಗೆ, ಒಳ್ಳೆ ಕ್ವಾಲಿಟಿ ಇದೆ. Okay sir, 65 rupees sir.
only 65 rupees. ಇಲ್ಲಿ ಎಲ್ಲ regular colour ಇದೆ, 10 ಕಲರ್ ಇದೆ, ಆ್ಯಂಕಲ್ ಲೆಂತ್ ಕೂಡ ಇದೆ, ಲಾಂಗ್ ಲೆಂತ್ ಕೂಡ ಇದೆ.
Okay, ಹಾಂ ಸರ್, ಓಕೆ, ಹಾಂ, 65 rupees sir.
Only on 65 rupees.
Okay okay, double XL ಒಂದೇ ರೇಟ್ ಇದೆ ಸರ್.
ಎಲ್ಲ ಸೈಜ್ L, XL, double XL, ಮೂರು ಸೈಜ್ ಒಂದೇ ರೇಟು, ಒಂದೇ ರೇಟ್, ಒಂದೇ ರೇಟು.
ಓಕೆ ಓಕೆ,
ಸ್ನೇಹಿತರೆ, ಆ ಸೈಜ್ ನೋಡಿದ್ದೀರ 0 to 4 year, ಇಲ್ಲಿ 4 to 12 year ಕೂಡ ಇದೆ.
ಹಾಂ sir,
ಸ್ಟಾರ್ಟಿಂಗ್ ಇದೆ, 150ರಿಂದ ಸ್ಟಾರ್ಟ್ ಇದೆ ಸ್ನೇಹಿತರೆ ಇಲ್ಲಿ.
ಓಕೆ ಓಕೆ ಸರ್,
ಇದು ನೋಡಿ, 150 ರುಪೀಸಿಂದ ಸ್ಟಾರ್ಟ್ ಇದೆ.
ಹಾಂ ಸರ್,
0 to 4 year ಆ ಸೆಕ್ಷನಲ್ಲಿ ನೋಡಿದ್ರಿ 4 to 10 year, 10 to 12 year ಮಟ್ಟ ಬರುತ್ತೆ.
okay sir,
150ಯಿಂದ ಸ್ಟಾರ್ಟಿಂಗ್ ರೇಟ್ 150 ಇದೆ.
ಹಾಂ ಸರ್, ಓಕೆ ಸರ್.
ಇದು ಎಲ್ಲ ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ.
ಎಲ್ಲ ಕಲೆಕ್ಷನ್ ನೋಡಿ 150 ಸ್ಟಾರ್ಟ್ ಇದೆ.
150 ಎಲ್ಲ ನಿಮಗೆ ರಂಜಾನ್ದಲ್ಲಿ ಮಾರಕ್ಕೆ ಬೇಕಂತ ಹೇಳಿದ್ರೆ ನೋಡ್ಕೋರಿ. ಈ ಥರ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗ್ತಾ ಇದೆ ಸ್ನೇಹಿತರೆ ನಿಮಗೆ. ಎಲ್ಲ ತುಂಬ ಇದ್ರಾಗ ವೆರೈಟಿನ ಬರುತ್ತೆ. ಅಷ್ಟು ನಾವು ಒಂದು ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ಕಲೆಕ್ಷನ್ನು ನಿಮಗೆ ಹಿಂದ್ಗಡೆ ಎಷ್ಟಿದೆ ಅದನ್ನು ನೋಡ್ಕೋಬೋದು. ಹಾಂ ಸರ್,
ಎಲ್ಲ ಸ್ಟಾರ್ಟಿಂಗ್ ರೇಟ್ 150 ಬಂದ್ಬಿಟ್ಟು ಸ್ಟಾರ್ಟ್ ಇದೆ.
150. ಓಕೆ ಸರ್, ಸಣ್ಣ ಸೈಜ್ ನಿಮಗೆ 150 ಇರುತ್ತೆ. ದೊಡ್ಡ ಸೈಜ್ ಏನಿದೆಲ್ಲ 300, 250 ಇನ್ಕ್ರೀಸ್ ಹಾಕು ಹೋಗ್ತದೆ.
20 rupees, 30 rupees increase ಆಗ್ತಾ ಹೋಗ್ತಾ ಇದೆ ಸರ್.
Okay okay sir,
ಇದು ಲಾಚಾ ಬಂದ್ಬಿಟ್ಟು 250 ರುಪೀಸ್.
250 sir ಇದು. ಓಕೆ, ಹಾಂ ಸರ್, ಇದು ನೋಡ್ಕೋರಿ ಸ್ನೇಹಿತರೆ. ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ಸ್ನೇಹಿತರೆ. ಯಾಕಂದರೆ ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ಒಂದು ಸತ ಶಾಪಿಗೆ ವಿಸಿಟ್ ಕೊಡಿರಿ.
ಇದಕ್ಕೆ ವಿತ್ ಲೆಗಿನ್ಸ್ ಇದೆ ಸ್ನೇಹಿತರೆ, ವಿತ್ ಲೆಗಿನ್ಸ್ ಇದೆ.
ಓಕೆ, ವಿತ್ ಲೆಗಿನ್ಸ್ ಬರುತ್ತೆ ಸರ್ ಇದು? ಓಕೆ ಓಕೆ, ಇದು ಎಲ್ಲ ನಿಮಗೆ 18-20 ವರ್ಷ ಹುಡುಗಿಯರ್ದು ಸ್ನೇಹಿತರೆ. ಇದು ಆ ಥರ ಬೇಕಂದ್ರೆ ಅದನ್ನು ಸಿಗತ್ತೆ. ಗಂಡು ಮಕ್ಕಳದ್ದು ಸಿಗಲ್ಲ ಸ್ನೇಹಿತರೆ. ಗಂಡು ಮಕ್ಕಳು ನಿಮಗೆ 14 ವರ್ಷ ಲಾಸ್ಟ್ ಆಗುತ್ತೆ ಸರ್.
ಇದೆ ಸರ್, 0 to XXL ವರೆಗೆ ಇದೆ.
ಓಕೆ ಓಕೆ, XXL ಅದನ್ನು ಇಟ್ಟಿದ್ದೀರಾ ಸರ್ ಈಗ?
ಅದು ಇದೆ ಸರ್, ಅದನ್ನು ಇದೆ.
ಓಕೆ ಓಕೆ ಸರ್, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಈ ಥರ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ಒಂದು ಸತ ಶಾಪಿಗೆ ವಿಸಿಟ್ ಕೊಡಿರಿ.
ಎಲ್ಲದರಲ್ಲಿ 3 ಕಲರ್ ಚಾರ್ಟ್ ಇದೆ ಸ್ನೇಹಿತರೆ.
3 ಕಲರ್ ಚಾರ್ಟ್ ಬರುತ್ತೆ ಸರ್.
3 ಕಲರ್, ಎಲ್ಲದರಲ್ಲಿ 3 3 ಕಲರ್ ಇದೆ.
Okay sir,
ಇದು ಬನ್ನಿ ಸ್ನೇಹಿತರೆ, ಇದು ತೋರಿಸ್ತಾ ಇದ್ದೀನಿ.
ಓಕೆ. ಇದು ಎಲ್ಲ ನಿಮಗೆ box piece, single box piece ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ ಸ್ನೇಹಿತರೆ, ನೋಡ್ಕೋಬೋದು.
ಇದರಲ್ಲಿ ಕೂಡ 3 ಕಲರ್ ಚಾರ್ಟ್ ಇದೆ.
3 colour chart sir. Okay okay,
ಇದು ಕ್ಯಾಟ್ಲಾಗ್ ಬಂದ್ಬಿಟ್ಟು ದೊಡ್ಡ size 448 rupees, 448 rupees.
ಹಾಂ sir, 448 rupees sir. Okay okay, ಹಾಂ ಸರ್, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
Starting 150 start ಇದೆ.
ಯಾಕಂದರೆ ಇದು ಎಲ್ಲ ರಂಜಾನ್ ಕಲೆಕ್ಷನ್ ಸ್ನೇಹಿತರೆ, ಎಲ್ಲ ತೋರಿಸ್ತಾ ಇರೋದು ನಿಮಗೆ.
ಇದು ರಂಜಾನ್ ಮತ್ತು ದಸರಾ, ಉಗಾದಿ
ಈ ಥರ ಎಲ್ಲ ಮಾರಕ್ಕೆ ಬೇಕಂತ ಹೇಳಿದ್ರೆ ಶಾಪಿಗೆ ವಿಸಿಟ್ ಕೊಡಿರಿ ಸ್ನೇಹಿತರೆ. ಓಕೆ, ಡಿಸ್ಪ್ಲೇ ಮೇಲೆ ಏನು ನಂಬರ್ ಬರ್ತಾ ಇದೆಯಲ್ಲ ಅದು ನಿಮಗೆ ಶಾಪಿನ ನಂಬರ್ ಸ್ನೇಹಿತರೆ.
ಪಾಸ್
ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಕಲೆಕ್ಷನ್ನ ನೋಡ್ಕೊರಿ ಸ್ನೇಹಿತರೆ. ರಂಜಾನ್ದಲ್ಲಿ ಎಲ್ಲ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ನ ಎಲ್ಲ ಮಕ್ಕಳದ್ದು ಬೇಕಂತ ಹೇಳಿದ್ರೆ ಶಾಪಿಗೆ ವಿಸಿಟ್ ಮಾಡಿರಿ. ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಹಾಂ ಸರ್, ಓಕೆ,
250 ಸ್ಟಾರ್ಟ್ ಇದೆ ಸರ್. 250 to 448 rupees.
ಹಾಂ, 448 ಮಟ್ಟ ಸಿಗತ್ತೆ ಸರ್. ಓಕೆ ಓಕೆ,
ಇದರಲ್ಲಿ ಕೂಡ 3 ಕಲರ್ ಚಾರ್ಟ್ ಇದೆ. 6 ಪೀಸ್ ಕಂಪಲ್ಸರಿ ಇದೆ.
ಹಾಂ ಸರ್, ಓಕೆ,
ರಿಟೇಲ್ ಕಸ್ಟಮರ್ ಫೋನ್ ಮಾಡಬೇಡಿ, ರಿಟೇಲ್ ಕಸ್ಟಮರ್ ಕೊಡಲ್ಲ.
ಹೌದು ಸರ್,
ಏನಿದ್ರೆ ನಮ್ direct wholesale to wholesale.
Wholesale to wholesale ಇರುತ್ತೆ ಸರ್. ಯಾಕಂದರೆ ಇಲ್ಲೇ ಬಾಕ್ಸ್ ಟು ಬಾಕ್ಸ್ ಒಯ್ಬೇಕು ಸ್ನೇಹಿತರೆ. ಅದು 6 ಪೀಸಿನ ಸೆಟ್ ಇರುತ್ತೆ, 12 ಪೀಸ್ ಇರುತ್ತೆ, ಅದೇ ಥರ ಒಯ್ಬೇಕು ನೀವು. ನೀವು 1 ಪೀಸ್ 2 ಪೀಸ್ ಬೇಕಂತ ಹೇಳಿದ್ರೆ ಆ ಥರ ಕೊಡಲ್ಲ ಸ್ನೇಹಿತರೆ. ಇಲ್ಲೇ ಎಲ್ಲ ನೋಡ್ಕೊರಿ, ಎಲ್ಲ ಹೊಸ ಹೊಸ ಡಿಸೈನ್ ಸ್ನೇಹಿತರೆ, ಎಲ್ಲ ರಂಜಾನ್ ಕಲೆಕ್ಷನ್.
ಸ್ಟಾರ್ಟಿಂಗ್ 250 ಸ್ಟಾರ್ಟ್ ಇದೆ. 250 ಸ್ಟಾರ್ಟ್ ಇದು.
250ಲಿಂದ ಸ್ಟಾರ್ಟ್ ಸರ್.
ಹೌದು, 250 to 500 ವರೆಗೆ ಇದೆ.
Okay okay, ಯಾಕಂದರೆ ಸೈಜ್ ಯಾವ ಥರ ದೊಡ್ಡದಿರತ್ತೆ ಸ್ನೇಹಿತರೆ, ಆ ಥರ ನಿಮಗೆ ರೇಟು ಜಾಸ್ತಿ ಇರತ್ತೆ. ನೀವು ಎಷ್ಟು ಕಮ್ಮಿ ನಿಮಗೆ ರೇಟ್ ಬೇಕಂತ ಹೇಳಿದರೆ ಸಣ್ಣ ಸೈಜ್ ತಗೊಂಡ್ರೆ ಕಮ್ಮಿ ರೇಟ್ ಇರತ್ತೆ.
ಹಾಂ ಸರ್.
ಇದು ನೋಡಿ ಸರ್,
ಇದು ನೋಡ್ಕೊಳ್ಳಿ ಸ್ನೇಹಿತರೆ, ಈ ಥರ ನಿಮಗೆ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗತ್ತೆ.
ಫುಲ್ ಗ್ರ್ಯಾಂಡ್ ಇದೆ. 1000 1500 ಮಟ್ಟ ಸೇಲ್ ಮಾಡ್ಬೋದು ನೀವು. ಇದು ಬಂದ್ಬಿಟ್ಟು ಓನ್ಲಿ 448 rupees.
ಹಾಂ ಸರ್. 448 rupees sir ಇದು.
448 ರುಪೀಸ್ನಲ್ಲಿ ಸಿಗ್ತಾ ಇದೆ.
ಹಾಂ ಸರ್.
XXL ವರೆಗೆ ಸೈಜ್, ಒಂದೇ ರೇಟು
ಹಾಂ ಸರ್. ಆರಾಮಾಗಿ 1000 1500 ಮಟ್ಟ ಸೇಲ್ ಮಾಡ್ಬೋದು.
ಸರ್. ಸರ್, ಎಲ್ಲ ಕಸ್ಟಮರ್ ಹೇಳ್ತಾ ಇದ್ದಾರೆ, ಈ ರೇಟ್ ಹೆಂಗೆ ಸರ್ ಸಾಧ್ಯ ಕೊಡಲಿಕ್ಕೆ ಅಂತ ಹೇಳಿ. ಮೊದಲು ನಾವು ಫ್ಯಾಕ್ಟ್ರಿಯಿಂದ ಹೋಲ್ಸೇಲ್ ಅವ್ರು ಕೊಡ್ತಿದ್ವಿ, ಬಟ್ ಈಗ ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ರಿಟೇಲ್ ಅವ್ರಿಗೆ ಸಪ್ಲೈ ಮಾಡ್ತಾ ಇದೀವಿ.
ಓಕೆ. ಹಾಂ ಸರ್.
ಒಂದೇ ಒಂದು ಕಾರಣ, ನಿಮ್ಗೆ ಬೆನಿಫಿಟ್.
ಓಕೆ, ಡೈರೆಕ್ಟ್ ನಿಮಗೆ ಫ್ಯಾಕ್ಟ್ರಿಲಿಂದ ಡೈರೆಕ್ಟ್ ನಿಮಗೆ ಕಸ್ಟಮರ್ ನಿಮ್ಮದು ಕೈಯಾಗ ಸಿಗತ್ತೆ. ಆ ಥರ ರೇಟ್ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಓಕೆ ಸರ್, ಇದು ನೋಡ್ಕೊಳ್ಳಿ ಸ್ನೇಹಿತರೆ.
ಇದ್ರ ತಳಗೆ ಬಂದ್ಬಿಟ್ಟು ಶರಾರ ಪ್ಯಾಂಟ್ ಬರುತ್ತೆ.
ಓಕೆ, ಪ್ಯಾಂಟ್ ನೋಡ್ಕೊಳ್ಳಿ ಸ್ನೇಹಿತರೆ, ಶರಾರ ಇರುತ್ತೆ. ಅದು ನಿಮಗೆ ಎಲ್ಲ ಫುಲ್ ಕೆಳಗೆ ಎಂಬ್ರಾಯ್ಡ್ರಿ ವರ್ಕ್ ಇದೆ ಸ್ನೇಹಿತರೆ, ಇಷ್ಟೊಂದು ವರ್ಕ್ ಇದೆ ನೋಡ್ಕೋಬೋದು.
ಸಿಂಗಲ್ ಪೀಸ್ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ ಸರ್.
ಹಾಂ ಸರ್.
ಫೋಟೋ ಕ್ಯಾಟ್ಲಾಗ್ ಕೂಡ ಬರ್ತಾ ಇದೆ. ತುಂಬ ಕಲೆಕ್ಷನ್ ಇದೆ.
ಓಕೆ,
ಒಂದು ವಿಡಿಯೋನಲ್ಲಿ ಮಾಡಿದ್ರೆ ಕಸ್ಟಮರ್ ಕೂಡ ಬೋರಿಂಗ್ ಆಗ್ತಾ ಇದ್ದಾರೆ.
ಹೌದು ಹೌದು ಸರ್. ಯಾಕಂದ್ರೆ ತುಂಬ ಲಾಂಗ್ ವಿಡಿಯೋ ಆತಂದರೆ ನೀವು ನೋಡೋಕ್ಕೆ ಇದು ಮಾಡಲ್ಲ ಸ್ನೇಹಿತರೆ. ಯಾಕಂದರೆ ಎಷ್ಟು ಚಿಕ್ಕ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅಷ್ಟು ಕವರ್ ಮಾಡಬೇಕಂತ ಆಗಲ್ಲ. ಇದು ನೋಡ್ಕೊಳ್ಳಿ ಸ್ನೇಹಿತರೆ.
ಇದರಲ್ಲೂ ಕೂಡ 3 ಕಲರ್ ಚಾರ್ಟ್ ಇದೆ.
ಹಾಂ ಸರ್.
ಇದು ಓನ್ಲಿ ಆನ್ 160 rupees sir.
160 sir ಇದು. ಓಕೆ ಓಕೆ ಸರ್.
ನಾ ಎಲ್ಲ ರೇಟ್ ಹೇಳ್ತಾ ಇರೋದು 0 to 4 years sir.
ಹಾಂ ಸರ್.
ಇದು ಜೀನ್ಸ್ ಜಾಕೆಟ್ ಇದೆ. ಇದು ಸಿಂಗಲ್ ಪೀಸ್ ಬಾಕ್ಸ್ ಪ್ಯಾಕಿಂಗ್ ಇದೆ.
ಹಾಂ ಸರ್. ಓಕೆ,
ತುಂಬ ಕಲೆಕ್ಷನ್ ಇದೆ sir. One time at least ಒಂದ್ಸಲ ವಿಸಿಟ್ ಮಾಡಿ. ವಿಡಿಯೋನಲ್ಲಿ ಎಲ್ಲ ಕವರ್ ಮಾಡೋಕ್ಕಾಗಲ್ಲ, ಎಲ್ಲ ಐಟಮ್ ತೋರ್ಸೋಕ್ಕಾಗಲ್ಲ.
ಹೌದು ಸರ್. ಒಂದು ಸತ ನೀವು ವಿಸಿಟ್ ಮಾಡಿದ್ರೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು ಸ್ನೇಹಿತರೆ. ಇದು ನೋಡ್ಕೊಳ್ಳಿ ಸ್ನೇಹಿತರೆ, ಎಲ್ಲ ಹೊಸ ಹೊಸ ಡಿಸೈನ್, ಫ್ಯಾನ್ಸಿ ಫ್ಯಾನ್ಸಿ ಡಿಸೈನ್ ನಿಮಗೆ ಸಿಗತ್ತೆ. ಎಲ್ಲ ಒಳ್ಳೆ ಕಲೆಕ್ಷನ್ ಇದೆ.
ಇದು ಬಂದ್ಬಿಟ್ಟು 6 ಪೀಸ್ ಬರುತ್ತೆ, ಕಲರ್ ಚಾರ್ಟ್ ಇದೆ. 240 rupees, 240 rupees ಇದೆ.
240 sir ಇದು. ಓಕೆ ಓಕೆ, 240ದಲ್ಲಿ ಸ್ನೇಹಿತರೆ ನೋಡ್ಕೋಬೋದು. ಈ ಥರ ನಿಮಗೆ ಒಳ್ಳೆ ಡಿಸೈನ್ನ ಸಿಗತ್ತೆ, ನೋಡ್ಕೊಳ್ಳಿ.
ತುಂಬ ಕಲೆಕ್ಷನ್ ಇದೆ ಸರ್, ತುಂಬ ಡಿಸೈನ್ ಇದೆ. ಇದೆಲ್ಲ ಇದ್ದಿದ್ದು ಶಾಂಪ್ಲಿಂಗ್ ಸೆಕ್ಷನ್ ಇದೆ, ಓನ್ಲಿ ಶಾಂಪ್ಲಿಂಗ್.
ಹಾಂ ಸರ್.
ಇದರಲ್ಲಿ ನಿಮಗೆ 1000 ಪೀಸ್ ಬೇಕಾದ್ರೆ ನಾ ಅವೈಲೇಬಲ್ ಮಾಡಿಕೊಡ್ಬೋದು ನಿಮಗೆ.
ಹಾಂ ಸರ್. ಓಕೆ ಓಕೆ, ಇಲ್ಲೇ ಎಲ್ಲ ಕಲೆಕ್ಷನ್ ನೋಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಮತ್ತು ಪ್ಲಾಜೋ ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ ನಿಮಗೆ. ಅದೇ ಥರ ಕುರ್ತೀಸ್ ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಇದೆ. ಎಷ್ಟೆಲ್ಲ ಕಲೆಕ್ಷನ್ ಇದೆ ಸ್ನೇಹಿತರೆ. ಅದು ನಿಮಗೆ ಈಗ ಬಾಯ್ಸ್ ಅದನ್ನು ನೋಡ್ಕೊಳ್ಳೋಣ. ಓಕೆ okay sir.
ಮತ್ತು ಓನ್ಲಿ Pant ಬೇಕು, ಹೆವಿ ಜೀನ್ಸ್ ಅಂತ ಡೈನಿಂಗ್ ಪ್ಯಾಂಟ್ ಇಲ್ಲಿದೆ ನೋಡಿ ಸ್ನೇಹಿತರೆ.
Okay, 120 ರುಪೀಸ್ಲಿಂದ ಸ್ಟಾರ್ಟ್ ಸರ್ ಇದು.
120 ರುಪೀಸಿಂದ ಸ್ಟಾರ್ಟ್ ಇದೆ. ತುಂಬ ಡಿಸೈನ್ ಇದೆ ಸ್ನೇಹಿತರೆ, ತುಂಬ ಡಿಸೈನ್ ಇದೆ.
ಓಕೆ ಓಕೆ, ಮಕ್ಕಳದೆಲ್ಲ ನಿಮಗೆ ಡೈನಿಂಗ್ ಪ್ಯಾಂಟ್ ಎಲ್ಲ ಬೇಕಂತ ಹೇಳಿ ಜೀನ್ಸ್ ಪ್ಯಾಂಟ್, 6 ಪಾಕೆಟ್ ಎಲ್ಲ ಥರದ್ದು ಅವೈಲೇಬಲ್ ಇದೆ ಸ್ನೇಹಿತರೆ. ಹಾಂ ಸರ್.
ಸ್ನೇಹಿತರೆ, ಇಲ್ಲಿ ಬಾಯ್ಸ್ ಐಟಮ್ ಸೆಕ್ಷನ್ ಇದೆ ನಮ್ಮದು, ಬನ್ನಿ ತೋರಿಸ್ತೀನಿ.
ಹಾಂ sir.
ಇಲ್ಲಿ ಆಗ ಲಾಸ್ಟ್ ಟೈಮ್ ತೋರಿಸಿದೆ ನಾನು ಕೆಳಗಡೆ 160 ರುಪೀಸಿಂದ ಬಾಬಾ ಸೂಟು. ಇವಾಗ ಓನ್ಲಿ 75 ರುಪೀಸ್ ಸ್ಟಾರ್ಟ್ ಇದೆ.
75 rupees sir.
75ರಿಂದ ಕೊಡ್ತಾ ಇದ್ದೀನಿ.
Okay okay
ಇದರಲ್ಲಿ ಹಾಫ್ ಟು ಹಾಫ್ ಬರುತ್ತೆ, 75 rupees. Half pant half shirt ಬರ್ತೈತೆ, 75 ರುಪೀಸ್.
okay, half ತೊಗೊಂಡ್ರೆ 75 sir. ಹಾಂ,
ಇದು full to full 165 rupees.
165 sir.
ಹೌದು, ಇದರಲ್ಲೇ ಕೂಡ ತುಂಬ ಡಿಸೈನ್ ಇದೆ.
Okay okay.
ಇದು ಶರ್ಟ್ ಇದೆ, 135 ರುಪೀಸ್ ಶರ್ಟ್ ಇದೆ.
ಹಾಂ ಸರ್.
ಶರ್ಟ್ನಲ್ಲಿ ತುಂಬ ಡಿಸೈನ್ ಇದೆ ಸ್ನೇಹಿತರೆ. ಇಲ್ಲಿ ನೋಡಿ, ಓನ್ಲಿ 135 ರುಪೀಸ್ ಸ್ಟಾರ್ಟ್ ಇದೆ, 135 rupees.
135 sir. Okay, shirt ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ನಿಮಗೆ ಶರ್ಟು ಸಿಗುತ್ತೆ.
ತುಂಬ ಡಿಸೈನ್, ತುಂಬ 1000 ಡಿಸೈನ್ ಕೊಡ್ತೀನಿ ಸ್ನೇಹಿತರೆ.
Okay okay sir.
135 rupees. ಎಲ್ಲ ಲೇಟೆಸ್ಟ್ ಡಿಸೈನ್ ಎಲ್ಲ ಕೊಡ್ತಾ ಇದ್ದೀನಿ.
ಹಾಂ ಸರ್.
ರಂಜಾನ್ ಮತ್ತು ಉಗಾದಿ ಹಬ್ಬದ ಹೊಸ ಹೊಸ ಕಲೆಕ್ಷನ್ ಕೂಡ ಬಂದಿದೆ, ನೀವು ನೋಡ್ಬೋದು.
ಓಕೆ. ಹಾಂ ಸರ್.
ಒಂದು ಪೀಸ್ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಕೂಡ, ನೀವು ಫೀಲಿಂಗ್ ಮಾಡ್ಬೋದು.
ರೇಟಲ್ಲಿ ಸಿಗತ್ತೆ.
ಫಾರೂಕ್ ಸರ್, ಲಾಫರ್ ಬಟ್ಟೆ ಇದೆ, 135 ರುಪೀಸಿಂದ ಸ್ಟಾರ್ಟ್ ಇದೆ.
ಹಾಂ sir. Okay. Loafer sir, 135 sir. Okay okay.
ಇದಕ್ಕಿಂತ ಕಮ್ಮಿ ರೇಟ್ ಬೇಕಾದ್ರೂ ಕೊಡ್ತೀನಿ, 80 ರುಪೀಸ್ ಸ್ಟಾರ್ಟ್ ಇದೆ. ಬಟ್ 100% ಗ್ಯಾರಂಟಿ ಐಟಮ್ ಇದೆ, 135 ರುಪೀಸ್ನಲ್ಲಿ.
ಹಾಂ sir. 135 rupees. Okay okay sir.
ಹೌದು ಸ್ನೇಹಿತರೆ, ಇದು ಬಂದ್ಬಿಟ್ಟು ಶೇರ್ವಾನಿ ಬಂದಿದೆ. ಇದು ನೋಡಿ ಸ್ನೇಹಿತರೆ, ಇದರಲ್ಲಿ ಕಲರ್ ಚಾರ್ಟ್ ಕೂಡ ಕೊಡ್ತಾ ಇದ್ದೀನಿ.
ಹಾಂ ಸರ್.
1 to 12 year ಮಟ್ಟ ಕೊಡ್ತೀನಿ.
okay. ಹಾಂ ಸರ್.
ಇಲ್ಲೇ ನೋಡ್ಬೋದು,
ಸರ್, ಇದ್ರಾಗ ಏನು 135 rupees sir.
135 ರುಪೀಸ್ ಸ್ಟಾರ್ಟ್ ಇದೆ ಸ್ನೇಹಿತರೆ. ಹೌದು.
Okay okay. ಶೇರ್ವಾನಿದಲ್ಲಿ 135 ರುಪೀಸ್ಲಿಂದ ಸ್ಟಾರ್ಟ್ ಇದೆ ಸ್ನೇಹಿತರೆ.
ಈ ಜಾಕೆಟ್ ಐಟಮ್ ಬಂದ್ಬಿಟ್ಟು ಫುಲ್ ಪ್ಯಾಂಟ್ ಇದೆ, 225 rupees start ಇದೆ.
ಹಾಂ ಸರ್. Okay. 225 rupees sir.
225 rupees start ಇದೆ.
Okay okay. ನೋಡ್ಕೋಬೋದು ಸ್ನೇಹಿತರೆ, ಆರಾಮಾಗಿ ನೀವು 500 ರೂಪಾಯಿ ಮಟ್ಟ ಸೇಲ್ ಮಾಡ್ಬೋದು.
500 ಮಿನಿಮಮ್ 500 ಮಟ್ಟ ಸೇಲ್ ಮಾಡಬಹುದು ಸ್ನೇಹಿತರೆ.
ಕಲೆಕ್ಷನ್ ಒಳ್ಳೆ ಒಳ್ಳೆ ಇದೆ ಸ್ನೇಹಿತರೆ. ಯಾಕಂದರೆ ರಂಜಾನು ಇದೆ, ಉಗಾದಿ ಇದೆ. ಬರ್ರಿ, ಒಂದು ಸತ ಶಾಪಿಗೆ ವಿಸಿಟ್ ಕೊಡ್ರಿ, ಎಲ್ಲ ಕಲೆಕ್ಷನ್ ಬಂದಿದೆ ಈಗ.
ಇದು ನೋಡಿ, ಜುಬ್ಬಾ ಒಳಗಿದೆ, 35 ರುಪೀಸ್ನಿಂದ ಸ್ಟಾರ್ಟ್ ಇದೆ, 135 ರುಪೀಸಿಂದ.
ಹಾಂ ಸರ್.
ಹೌದು ಸ್ನೇಹಿತರೆ, Jeans pant, jeans shirt ಕೂಡ ಇದೆ.
135 ರುಪೀಸ್ಲಿಂದ ಸರ್. okay. ಹಾಂ ಸರ್.
ಇದು ಕೂಡ 130 ರುಪೀಸ್ ಸ್ಟಾರ್ಟ್ ಇದೆ.
130 ರುಪೀಸ್ಲಿಂದ.
ಹೌದು,
ಓಕೆ ಓಕೆ ಸರ್.
ಸೆಟ್ ಇದೆ ಸರ್ ಅಂದರೆ ಇದು.
ಸೆಟ್ ಇದೆ.
ಹೌದು,
ಓಕೆ ಓಕೆ. ನಿಮಗೆ ಪ್ಯಾಂಟ್ ಶರ್ಟ್ ಎರಡೂ ಕೂಡ 135 ರುಪೀಸ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ ಸ್ನೇಹಿತರೆ.
ತುಂಬ ಡಿಸೈನ್ ಇದೆ. ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ಅದಕ್ಕೆ ನಾನು ಶಾರ್ಟ್ ಶಾರ್ಟ್ ಒಂದೊಂದು ತೋರಿಸ್ತಾ ಇದ್ದೀನಿ.
ಹಾಂ ಸರ್.
ಇದು ನೋಡಿ, ಪ್ಯಾಂಟ್ ಇದೆ, single piece box packing, jacket T shirt ಇದೆ.
ಓಕೆ. ನೋಡ್ಕೋಬೋದು ಸ್ನೇಹಿತರೆ, ಜಾಕೆಟು ನಿಮಗೆ ಯಾವ ಥರ ಇದೆ ಇಲ್ಲೇ ನೋಡ್ಕೋಬೋದು. ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ಸ್ನೇಹಿತರೆ. ಆದಷ್ಟು ಬೇಗ ಲಘು ಲಘು ಬರ್ರಿ, ಯಾಕಂದರೆ ಸ್ಟಾಕ್ ಲಿಮಿಟೆಡ್ ಇದೆ. ನಿಮ್ಗೆ ಮತ್ತೆ ಖಾಲಿ ಆತಂದ್ರೆ ರಂಜಾನ್ದಲ್ಲಿ ಎಲ್ಲರೂ ಪರ್ಚೇಸ್ ಮಾಡ್ತಾರೆ.
225 ರುಪೀಸ್ ಸ್ಟಾರ್ಟ್ ಇದೆ. 3 ಪೀಸ್ ಸೆಟ್ ಇದೆ.
225 ರುಪೀಸಲ್ಲಿ 3 piece set sir.
ಹೌದು,
Okay okay. ನೋಡ್ಕೊಳ್ಳಿ ಸ್ನೇಹಿತರೆ, ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ಯಾಕಂದರೆ ಇದು ಸೆಕ್ಷನ್ ಏನಿದೆಲ್ಲ ಎಲ್ಲ ಬಾಲ್ ಸೆಕ್ಷನ್ ಇದೆ. ಈ ಸೆಕ್ಷನ್ದಲ್ಲಿ ನಿಮಗೆ ಯಾವ ಥರ ಬೇಕು ಆ ಥರ ಕಲೆಕ್ಷನ್ ಸಿಗತ್ತೆ. ಮತ್ತು ಇದು ನೋಡ್ಕೊಳ್ಳಿ,
ಇದು ಜುಬ್ಬಾ ಬಂದ್ಬಿಟ್ಟು 130 ರುಪೀಸ್ ಸ್ಟಾರ್ಟ್ ಇದೆ.
130 ಸರ್ ಇದು.
ಹೌದು, 16 18 16 18 ಸೈಜ್ ಹೇಳ್ತಾ ಇದ್ದೀನಿ ರೇಟ್ ನಾನು.
ಹಾಂ ಸರ್. ಓಕೆ. ಆರಾಮಾಗಿ ನೀವು ಇದು ತೊಗೊಂಡೋಗಿ 300 400ಗೆ ಸೇಲ್ ಮಾಡ್ಬೋದು ಸ್ನೇಹಿತರೆ. ಯಾಕಂದರೆ ಈಗ ರಂಜಾನ್ ಇದೆ, ಫುಲ್ ನಿಮಗೆ ಸೇಲ್ ಆಗುತ್ತೆ.
ಡಬಲ್ ರೇಟಿಗೆ ಸೇಲ್ ಮಾಡ್ಬೋದು ಸ್ನೇಹಿತರೆ.
ಹಾಂ ಸರ್. ಇದು ಎಲ್ಲ 4 ಪೀಸ್ 5 ಪೀಸ್ ಸೆಟ್ ಸ್ನೇಹಿತರೆ. ಎಲ್ಲ ನಿಮಗೆ ಸೂಟ್ ಸೆಕ್ಷನ್ ಸ್ನೇಹಿತರೆ.
ತುಂಬ ಡಿಸೈನ್ ಇದೆ, ತುಂಬ ಡಿಸೈನ್ ಒಂದು ವಿಡಿಯೋನಲ್ಲಿ ತೋರ್ಸೋಕ್ಕಾಗಲ್ಲ, ನೆಕ್ಸ್ಟ್ ವಿಡಿಯೋ ಮಾಡೋನು.
ಹಾಂ ಸರ್. ಓಕೆ. ಇದು ಮತ್ತೆಲ್ಲ ನಿಮಗೆ ದೊಡ್ಡವ್ರು ಬೇಕಂದ್ರೆ 150 ಸರ್.
150 ರುಪೀಸ್ ಇದೆ,
10 ವರ್ಷ 12 ವರ್ಷ ನಿಮಗೆ 15 20 ವರ್ಷ ಹುಡುಗರದ್ದು ಬೇಕಂದ್ರೆ ಅದೂ ಇದೆ ಸ್ನೇಹಿತರೆ.
ದೊಡ್ಡ ಸೈಜ್ ಇದೆ,
ಎಲ್ಲ ಜುಬ್ಬಾದಲ್ಲಿ 150ದಲ್ಲಿ ಸರ್.
150 ರುಪೀಸ್. ಇದರಲ್ಲಿ ಕಲರ್ ಚಾರ್ಟ್ ಇದೆ, ಎಲ್ಲದರಲ್ಲಿ ಮೂರು ಮೂರು ಕಲರ್ ಇದೆ ಸ್ನೇಹಿತರೆ.
ಹಾಂ ಸರ್.
ಇದು ನೋಡಿ,
ಓಕೆ. ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ಕಲೆಕ್ಷನ್ ತುಂಬ ಬಂದಿದೆ, ಈಗ ಇನ್ನೂ ತುಂಬ ಬರ್ತಾ ಇದೆ. ಆದಷ್ಟು ಬೇಗ ನೀವು ಎಷ್ಟು ಬರ್ತೀರಾ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗತ್ತೆ. ಯಾಕಂದ್ರೆ ಮತ್ತೆ ಎಲ್ಲರೂ ಬಂದು ಆರಿಸ್ಕೊಂಡು ಹೋದ್ಮೇಲೆ ಲೇಟ್ ಮಾಡೋಕೆ ಹೋಗ್ಬೇಡ್ರಿ. ಆದಷ್ಟು ಬೇಗ ನಿಮಗೆ ನಾಳೆ ಇದು ವಿಡಿಯೋನ ರಿಲೀಸ್ ಆಗತ್ತೆ. ನಿಮಗೆ ಬಂತಂದ್ರೆ ನಿಮಗೆ. ಯಾಕಂದರೆ ರಂಜಾನ್ ಸ್ಟಾರ್ಟ್ ಆಯಿತು, ಈಗ ಎಲ್ಲರೂ ಪರ್ಚೇಸ್ ಮಾಡ್ತಾರೆ ಸರ್ ಈಗ.
ಎಲ್ಲ ನೋಡುವ ವ್ಯೂವರ್ಸ್ಗಳಿಗೆ ಹೇಳೋದು ಒಂದೇ ಏನಂತಂತ ಹೇಳಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ತಕ್ಷಣ ನಿಮಗೆ ಇಂಟಿಮೇಷನ್ ಸಿಗುತ್ತೆ, ಏನು ಅಪ್ಲೋಡ್ ಆಗಿದೆ, ಯಾವ ಕಲೆಕ್ಷನ್ ಬಂದಿದೆ.
ಹೌದು ಸರ್,
ನೀವು ಯೂಟ್ಯೂಬ್ ನೋಡಿಬಿಟ್ಟು ಒಂದು ತಿಂಗಳ ಹಿಂದಿಂದ, ಒಂದು ವಾರ ಹಿಂದಿಂದ ನೋಡಿಬಿಟ್ಟು ಆ ಐಟಮ್ ಹೇಳಿದೆ ಸ್ನೇಹಿತರೆ ಕೊಡಿ ಅಂತ ಹೇಳಿದ್ರೆ ಆ ಐಟಮ್ ಸಿಗಲ್ಲ. ಯಾಕಂದರೆ ಪ್ರತಿ ಡೇ ಐಟಮ್ ಚೇಂಜ್ ಆಗ್ತಾ ಇದೆ.
ಹೌದು ಸರ್.
ಪ್ರತಿ ಡೇ ಈಗ ವಿಡಿಯೋ ಹಾಕಿದ್ದೀನಿ, ಆ ಐಟಮ್ ಕೇಳಿದ್ರೆ ನಮ್ಗೆ ಸಿಗಲ್ಲ.
ಯಾಕಂದರೆ ಹೌದು ಸರ್, ಯಾಕಂದರೆ ಯಾವುದು ಟ್ರೆಂಡಿಂಗ್ ಇರುತ್ತೆ ಅದು ನಿಮ್ಮ ಕಡೆ ಬರುತ್ತೆ ಸರ್.
ಮಿನಿಮಮ್ 3 to 4 days. ಹೌದು ಹೌದು ಸ್ನೇಹಿತರೆ,
ಯಾಕಂದರೆ ಅದನ್ನು ನೀವು ರೆಡಿ ಮಾಡಬೇಕಾಗತ್ತೆ, ಅದನ್ನು ತೊಗೊಂಬರ್ಬೇಕಾಗತ್ತೆ.
ಪ್ರತಿ ಸಲ ಚೇಂಜ್ ಆಗಿಬಿಟ್ಟಿದೆ. ರಿಪೀಟ್ ಆ ಐಟಮ್ ಸಿಗಲ್ಲ ನಿಮಗೆ. ಒನ್ ಟೈಮ್ ತೊಗೊಂಡ ಐಟಮ್ ರಿಪೀಟ್ ಸಿಗಲ್ಲ.
ಹೌದು sir.
ನೀವು ಏನು ಕೊಟ್ಟರು ಅದು ಐಟಮ್ ಸಿಗಲ್ಲ.
Okay okay, thank you sir.
Thank you sir.